ಒಂದು ತಿಂಗಳು ಕಳೆಯಿತು. ಟೀಕಾಚಾರಿಯು ಮನೆಗೆ ದಿಗ್ಬಂಧನೆ ಮಾಡಿ ಮಂತ್ರಸಹಿತವಾದ ನಾಲ್ಕು ಹೊಸ ಮಡಿಕೆಗಳನ್ನು ನಾಲ್ಕು ದಿಕ್ಕಿನಲ್ಲಿ ಹೂಡಿರುವುದರಿಂದ ಪಿಶಾಚಿಯ ಕಾಟವೇನೂ ಇಲ್ಲವಾಗಿದೆ. ಟೀಕಾಚಾರಿಯ ಮಂತ್ರವಿದ್ಯೆಯ ಮಹತ್ವವನ್ನು ಕೊಂಡಾಡಿದ ಸೀತಮ್ಮನು ಒಂದು ದಿನ ಮಕ್ಕಳಿಬ್ಬರನ್ನೂ ಕೂರಿಸಿಕೊಂಡು, ರಂಗಣ್ಣ, ಸೋಮು, ನಿಮ್ಮಿಬ್ಬರಲ್ಲಿ ಹೇಳದಿರುವ ಮುಖ್ಯ ವಿಷಯವೊಂದಿದೆ. ಈವರೆಗೆ ಹೇಳದೇ ಇದ್ದೇನೆ. ಈಗ ಮನಸ್ಸು ತಡೆಯದೆ ಹೇಳಬೇಕಾಗಿದೆ ಎಂದು ಹೇಳಿದಳು. ಮಕ್ಕಳಿಬ್ಬರೂ ಕುತೂಹಲದಿಂದ ಏನು ವಿಷಯವೆಂದು ಒಮ್ಮುಖದಿಂದ ಕೇಳಿದರು. ದೇವರ ಕೋಣೆಯಲ್ಲಿ ಒಂದು ಬಿಂದಿಗೆ ತುಂಬ ಹಣ ಇದೆ. ನೀವು ಸಣ್ಣ ಹುಡುಗರಿರುವಾಗ ನೆಲದಲ್ಲಿ ಹೂಳಿದ್ದು. ಮಕ್ಕಳಿಬ್ಬರೂ ಬೆರಗಾದರು. ಈವರೆಗೆ ನಮಗೆ ಹೇಳದೇ ಇಲ್ಲವಲ್ಲಮ್ಮ, ಈಗ ಹೇಳ್ತಾ ಇದ್ದೀಯಾ? ರಂಗನಾಥ ಆಶ್ಚರ್ಯದ ಧ್ವನಿಯಲ್ಲಿ ಹೇಳಿದ. ಕಾಲ ಕೂಡಿ ಬರಲೆಂದು ಸುಮ್ಮನಿದ್ದೆ ಕಣಪ್ಪ. ನಾನು ಹೆಚ್ಚು ದಿನಗಳು ಬದುಕಲಾರೆ. ಆ ಕಾರಣ ಸಾಯುವ ಮೊದಲು ಹೇಳಬೇಕೆಂಬ ಆಸೆಯಿಂದ ಹೇಳ್ತಾ ಇದ್ದೇನೆ. ಈಗಲೇ ತೆಗೆದು ಬಿಡೋಣ ಕಣಮ್ಮ. ಹಣ ತೆಗೆಯುವ ಮೊದಲು ನಿಮ್ಮಿಬ್ಬರಿಗೂ ನಾನೊಂದೆರಡು ಮಾತು ಹೇಳಬೇಕಾಗಿದೆ ಕಣಪ್ಪ. ಏನು ಮಾತಮ್ಮ? ಈ ನಿನ್ನ ತಮ್ಮನನ್ನು ನಿನ್ನ ಪ್ರಾಣದಂತೆ ನೋಡಿಕೊಳ್ಳಬೇಕು ರಂಗಣ್ಣ. ತಿಳಿಯದೆ ಏನು ತಪ್ಪು ಮಾಡಿದರೂ ಹೊಟ್ಟೆಯಲ್ಲಿ ಹಾಕಿಕೊ ಎಂದು ರಂಗಣ್ಣನಿಗೆ ಹೇಳಲು ಆತನು, ಸೋಮುವಿಗೆ ಕನಸು ಮನಸ್ಸಿನಲ್ಲಿಯೂ ದ್ರೋಹ ಬಗೆಯುವುದಿಲ್ಲ ಕಣಮ್ಮ ಎಂದು ಹೇಳಿದ. ಸೀತಮ್ಮನು ಸೋಮನಾಥನಿಗೆ, ನೀನು ನಿನ್ನಣ್ಣನಿಗೆ ವಿಧೇಯನಾಗಿರಬೇಕು ಸೋಮು. ಸಿಟ್ಟಿನಲ್ಲಿ ಏನಾದರೂ ಆಡಿದರೆ ಮನಸ್ಸಿನಲ್ಲಿಟ್ಟುಕೊಳ್ಳಬೇಡ. ಅಣ್ಣ ಅಂದರೆ ಎರಡನೇ ತಂದೆ ಇದ್ದ ಹಾಗೆ ಎಂದು ಆತನಿಗೆ ವಿವೇಕ ಹೇಳಿದಳು. ಅಣ್ಣನ ಮಾತನ್ನು ಯಾವ ಕಾಲದಲ್ಲಿಯೂ ವೇದವಾಕ್ಯದಂತೆ ಪಾಲಿಸುವೆನೆಂದು ಸೋಮನಾಥನು ತಾಯಿಯ ಪಾದಗಳನ್ನು ಹಿಡಿದುಕೊಂಡು ನಮಸ್ಕಾರ ಮಾಡಿದ. ಸೀತಮ್ಮನಿಗೆ ಆನಂದವಾಯಿತು. ಇಬ್ಬರೂ ಆಶೀರ್ವಾದ ಮಾಡುತ್ತಾ ನೀವಿಬ್ಬರೂ ರಾಮಲಕ್ಷ್ಮಣರಂತೆ ಇರಬೇಕೆಂದು ನನ್ನ ಆಸೆ ಎಂದಳು. ಹಾಗೆ ಇರುತ್ತೇವೆಂದು ಇಬ್ಬರೂ ವಚನ ಕೊಟ್ಟರು. ತರುವಾಯ ಕಿಟಕಿ ಬಾಗಿಲುಗಳನ್ನು ಮುಚ್ಚಿ ದೇವರ ಮನೆಗೆ ಬಂದು ನೆಲದಲ್ಲಿ ಹೂಳಿದ್ದ ಹಣದ ಬಿಂದಿಗೆಯನ್ನು ಹೊರತೆಗೆದರು. ಅಣ್ಣ ತಮ್ಮಂದಿರ ಸಂತೋಷಕ್ಕೆ ಪಾರವೇ ಇಲ್ಲವಾಯಿತು. ಇನ್ನು ಮುಂದೆ ನಾವಿಬ್ಬರೂ ಕೆಲಸಕ್ಕೆ ಹೋಗಬೇಡಿ. ಏನಾದರೊಂದು ವ್ಯಾಪಾರ ಮಾಡಿಕೊಂಡು ಹೋಗಿ. ಮಕ್ಕಳಿಗೆ.